ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ನೋಡಿ ವೀಕ್ಷಕರೇ, ಇವತ್ತಿನ ಅವಧಿಯಲ್ಲಿ ಮಧು ಬಂಗಾರಪ್ಪ ಅವರು ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಶೀಘ್ರದಲ್ಲಿ 18,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ. ಇಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಪ್ರಯೋಗ ಮತ್ತು ಕೌಶಲ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರುವಂತಹ ನಮ್ಮ ಸಚಿವರಾದಂತಹ ಮಧು ಬಂಗಾರಪ್ಪರವರು ಈ ಸಲ ಒಂದು 18,000ಕ್ಕಿಂತ ಹೆಚ್ಚು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವ ಭಾಗದಲ್ಲಿ ಎಷ್ಟೆಲ್ಲ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತೀವಿ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಇವರು 5,600ರಷ್ಟು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಮತ್ತು ಉಳಿದ ಕಡೆ 5,000 ಒಟ್ಟು ಅವರು ಇಂತಿಷ್ಟು ಲೆಕ್ಕವನ್ನು ಒಂದು ರಫ್ ಆಗಿ ಲೆಕ್ಕವನ್ನು ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ಒಟ್ಟು 18,000 ಶಿಕ್ಷಕರನ್ನು ಶೀಘ್ರದಲ್ಲೇ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಬಜೆಟಲ್ಲೂ ಕೂಡ ತುಂಬ ಒಳ್ಳೆಯ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಏನು ಸಹಕಾರ ಕೂಡ ಲಭಿಸಿದೆ ಅವರಿಗೆ. ಹಾಗಾಗಿ ಈ ಒಂದು ಅವಧಿ ಈ ವರ್ಷದಲ್ಲಿ ಇವರು ಹೇಳಿದಂತೆಯೇ ಈ 18,000 ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವಂತಹ ಸಾಧ್ಯತೆ ತುಂಬ ತುಂಬ ಇದೆ. ಹಾಗಾಗಿ ನಾನು ಹೇಳ್ತಾ ಇರೋದೇನಂತ ಹೇಳಿದರೆ, ನೀವು ಆ ಒಂದು ನೇಮಕಾತಿ ಏನು ರೂಲ್ಸನ್ನು ಬರುತ್ತೆ ಅದರ ಹತ್ರ ಕಾಯ್ತಾ ಇರಬೇಡಿ. ಈಗ ಸದ್ಯದಲ್ಲೇ ನೀವು ಅದನ್ನು ಮಕ್ಕಳಿಗೂ ಕೂಡ ಎಕ್ಸಾಮ್ ಆಗ್ತಾ ಉಂಟು, ಅದರ ನಂತರನೇ ನೀವು ಏನು ಮಾಡಿ ಸದ್ಯದಲ್ಲೇ ನೀವು ಕೂಡ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿ, ನೋಟ್ಸ್ಗಳನ್ನು ಕಲೆಕ್ಟ್ ಮಾಡಿ ಆ ಪರೀಕ್ಷೆಗೆ ತಯಾರಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ನೋಟ್ಸ್ಗಳನ್ನು ನೀವೇ ತಯಾರು ಮಾಡಿಬಿಟ್ಟು ಅಥವಾ ಯಾರಿಂದಲಾದರೂ ಶಾರ್ಟ್ ಪೀರಿಯಡಲ್ಲಿ ಇನ್ನೊಬ್ಬರ ಹತ್ರ ಕೂಡ ನೋಟ್ಸನ್ನು ತಗೊಂಡು ನೋಟ್ಸ್ಗಳನ್ನು ರೆಡಿ ಮಾಡಿಕೊಂಡು ಅಥವಾ ಖರೀದಿ ಮಾಡಿಕೊಂಡು ಏನಾದರೂ ಮಾಡಿ ಪರೀಕ್ಷೆಗೆ ತಯಾರಿ ಮಾಡಿ. ಆದಷ್ಟು ಬೇಗ ಈ ತಯಾರಿ ನಿಮ್ಮ ಸಾಗ್ತಾ ಇರಲಿ. ಯಾಕೆಂದರೆ ಯಾವಾಗ ಇವರು ಕರೀತಾರೆ ಅಲ್ಲಿಂದ ನಮಗೆ ಹೆಚ್ಚು ಅವಕಾಶ ಇರೋದಿಲ್ಲ ಓದ್ಕೊಳ್ಳಿಕ್ಕೆ. ಮತ್ತು ನಾವೇನು ಮಾಡಬೇಕಾಗುತ್ತೆ, ಬೇರೆ ಬೇರೆ ಡಾಕ್ಯುಮೆಂಟ್ಗಳನ್ನ ಕೂಡ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಇರುವಂಥ ಅವಧಿಯಲ್ಲೇ ಅಭ್ಯಾಸಗಳನ್ನು ಮಾಡ್ತಾ ಈ ಒಂದು ಪರೀಕ್ಷೆಯಲ್ಲಿ ಬರ್ಕೊಂಡು ನಮ್ಮ ಒಂದು ಹುದ್ದೆ, ಕನಸಿನ ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ತಯಾರಿಯನ್ನು ಮಾಡುವ. ಇಲ್ಲಿ ಕೆಲವು ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಕೆಲವೊಬ್ಬರಿಗೆ 40 ಇಯರ್ಸ್ ಆಗಿದೆ. ಹಿಂದಿನ ಸಲ ನಮಗೆ 42 ಅಂತ ಏನು 2 ವರ್ಷವನ್ನು ಜಾಸ್ತಿಯಾಗಿ ಕೊಟ್ಟಿದ್ದರು. ಅದು ಕೂಡ ಈ ವರ್ಷ ಆಗುತ್ತೆ ಅಂತ ಹೇಳಲಿಕ್ಕೂ ಕೂಡ ಆಗೋದಿಲ್ಲ. ವಯಸ್ಸು ಆಗ್ತಾ ಇರೋದ್ರಿಂದ ಕಷ್ಟಪಟ್ಟು ಹೇಗಾದರೂ ಮಾಡಿ ಈ ಒಂದು ಹುದ್ದೆಯನ್ನು ಪಡ್ಕೊಳ್ಬೇಕು ಅನ್ನುವಂಥ ಲಕ್ಷ್ಯವನ್ನು ನಿಮ್ಮ ಮುಂದೆ ಇಟ್ಕೊಂಡು ಪರೀಕ್ಷೆ ತಯಾರಿಗಳನ್ನು ಮಾಡಿ ಈ ಒಂದು ಪರೀಕ್ಷೆಯಲ್ಲಿ ಸಫಲತೆಯನ್ನು ಪಡ್ಕೊಂಡು ನಾವು ನೀವು ಎಲ್ಲ ಸೇರಿನೇ ಈ ಒಂದು ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡುವ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಇಂಥ ಏನಾದರೂ ಮಾಹಿತಿ ಇದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಧನ್ಯವಾದಗಳು.